ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನಿವತ್ತು ಗಿಣ್ಣಲ್ಲಿ ಮಾಡೋದನ್ನು ಹೇಗೆ ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಗಿಣ್ಣನ್ನು ಪ್ರತಿಯೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಸೊ ನಾನಿವತ್ತು ಸ್ವಲ್ಪ ಈ ರೀತಿಯಾಗಿ ಗಿಣ್ಣನ್ನು ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ನಾನು ಹುರ್ಗಡಲೆ ಮತ್ತು ಕಡಲೆ ಬೀಜನ ನಾನು ಹುರ್ಕೊಂಡು ಮಿಕ್ಸಿನಲ್ಲಿ ನಾನು ತರಿಯಾಗಿ ರುಬ್ಕೊಂಡಿದ್ದೀನಿ. ನಂತರ ನಾನು ಇವಾಗ ನೋಡಿ, ನಾವು ಒಂದು ದೊಡ್ಡ ಪಾತ್ರೆನ ತೊಗೋಬೇಕು. ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡ್ರೆ ಸ್ವಲ್ಪ ನಮ್ಮದು ಅದು ತಳ ಹಿಡಿಯೋದಿಲ್ಲ. ಸೊ ನಾನು ಸುಮಾರು ಒಂದು ಅರ್ಧ ಲೀಟ್ರಷ್ಟು ಹಾಲನ್ನ ನಾನು ತೊಗೋತಾ ಇದ್ದೀನಿ. ಗಿಣ್ಣಲ್ಲಿ ಏನಿದೆ ಅದನ್ನು ತೊಗೊತಾ ಇದ್ದೀನಿ. ಸೊ ಈಗ ಮೊದಲಿಗೆ ನಾನು ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡು ಚೆನ್ನಾಗಿ ಅದನ್ನು ಕಾಯಿಸ್ಕೊತಾ ಇದ್ದೀನಿ. ಸೊ ಅದು ಕುದಿ ಬರಬೇಕು. ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಅದು ಹಾಲು ಕಾಯಬೇಕು. ಅದು ಕಾಯ್ದ ತಕ್ಷಣವೇ, ಒಂದು ಕುದಿ ಬಂದ ತಕ್ಷಣ ಅದು ಹಾಲು ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಲು ಹೊಡಿಬೇಕು. ಹೊಡೆದ್ರೇ ಅದು ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಬರೋ ಅಂಥದ್ದು. ಸೊ ನೋಡಿ, ಈಗ ಕುದೀತಾ ಇದೆ. ಸೊ ಈಗ ಕುದೀತಾ ಇದ್ದಂಗೆ ನಾನು ಆಲ್ರೆಡಿ ಈಗ ಸ್ವಲ್ಪ ಅವಲಕ್ಕಿನೂ ಕೂಡ ಸ್ವಲ್ಪ ನೆನೆ ಹಾಕ್ಕೊಂಡಿದ್ದೀನಿ. ಸೊ ನಂತರ ಅದನ್ನು ಅದು ಕುದೀತಾ ಇದ್ದಂಗೆ ಅವಲಕ್ಕಿ ನಾನು ಏನು ನೆನೆ ಹಾಕಿದ್ದೆ, ಸೊ ಅದನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ. ಸೊ ಮತ್ತೆ ಇನ್ನೊಂದೆರಡು ನಿಮಿಷ ಮತ್ತೆ ನಾವು ಕುದಿಸ್ಕೋಬೇಕು. ಮತ್ತು ಇದೊಂದು ಹಾಲು ಮತ್ತು ಅವಲಕ್ಕಿ ಸ್ವಲ್ಪ ಆಲ್ರೆಡಿ ನೆಂದಿರುತ್ತೆ. ಸೊ ಇನ್ನೊಂದು ಸ್ವಲ್ಪ ಹಾಲ್ಗೆ ಹಾಕೋದು ಸ್ವಲ್ಪ ಕುದಿಸ್ಮೇಲೆ ಚೆನ್ನಾಗಿ ಇನ್ನೂ ಕೂಡ ಅದು ಬೆಂದ್ಬಿಡುತ್ತೆ ಅವಲಕ್ಕಿಯನ್ನು. ನಂತರ ಸ್ವಲ್ಪ ಅದು ಕಾಯ್ತಾ ಇದ್ದಂಗೆ ನೋಡಿ, ಹಿಂಗೆ ನೋಡ್ತಾ ಇರ್ಬೋದು. ಸೊ ನಾನಿವಾಗ ಏನು ಮಾಡ್ತೀನಿ, ಮತ್ತೆ ಇದಕ್ಕೆ ನಾನು ಏನು ಹುರ್ಗಡಲೆ ಮತ್ತು ಕಡಲೆ ಬೀಜನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಇವಾಗ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು. ಸೊ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಸೊ ಅದನ್ನು ಹಾಕ್ತಾಯಿದ್ದೀನಿ. ಸೊ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಮತ್ತು ಇದನ್ನು ಕೂಡ ನಾವು ಹಾಕಿದ್ಮೇಲೆ ಇದನ್ನು ಸ್ವಲ್ಪ ಒಂದೆರಡು ನಿಮಿಷ ಮತ್ತೆ ಇದನ್ನು ಮತ್ತೆ ಕುದಿಯೋಕ್ಕೆ ಇಡಬೇಕು. ಮತ್ತು ಇದಾದಮೇಲೆ ನಾವು ಒಂದೆರಡು ಟೇಬಲ್ಸ್ ಅಂದರೆ ಒಂದು 3-4 ಸ್ಪೂನಷ್ಟು ಒಂದು ರವೆ ತೊಗೊಳ್ಳಿ. ಒಂದು 3ರಿಂದ ಒಂದು 4 ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಹಾಕೋತೀನಿ. ಬೇಕಾದ್ರೆ ನೀವೇನಾದ್ರು ತೆಳು ಆಯಿತು ಗಿಣ್ಣಲು ಅಂತಂದಾಗ, ಸೊ ನೀವು ಈ ರೀತಿ ರವೆಯನ್ನು ಹಾಕ್ಕೊಂಡು ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಇರುತ್ತೆ ಆ್ಯಕ್ಚುಲಿ ಇದು. ಸೊ ನೋಡಿ, ಇವಾಗ ನಾನು ಏನು ಹುರಿದಿಟ್ಕೊಂಡಿದ್ದೆ ಅದನ್ನು ರವೆನ ಹಾಕ್ತಾಯಿದ್ದೀನಿ. ಸೊ ಆವಾಗ ನಿಮಗೆ ತೆಳು ಬೇಕು ಅಂದರೆ ತೆಳುಗೆ ಮಾಡ್ಕೊಳ್ಳಿ, ಸ್ವಲ್ಪ ಗಟ್ಟಿ ಬೇಕು ಅಂದರೆ ಇನ್ನೂ ಸ್ವಲ್ಪ ರವೆನ ಹಾಕಿದ್ರೆ ಸ್ವಲ್ಪ ಗಟ್ಟಿಯಾಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಸ್ವಲ್ಪ ಗಟ್ಟಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ತೆಳುಗೆ ಮಾಡಿದ್ರು ಬಟ್ ಗಿಣ್ಣಲ್ಲಿ ನೀವು ಹೆಂಗೆ ಮಾಡಿದ್ರೂ ಟೇಸ್ಟಿಯಾಗಿ ಇದ್ದೇ ಇರುತ್ತೆ. ಸೊ ಲಾಸ್ಟ್ ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ನಾನು ಏನು ಮಾಡ್ತೀನಿ, ಬೆಲ್ಲದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಸೊ ಬೆಲ್ಲದ ಪುಡಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಪುಡಿ ಬೆಲ್ಲ ಇದ್ದರೆ ಅದನ್ನು ಹಾಕಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಇದಾದ ನಂತರ ನಾನು ಸ್ವಲ್ಪ ಟೇಸ್ಟಿಗೆ ಅಂತ ಸ್ವಲ್ಪ ನಾನು ಏಲಕ್ಕಿ ಪುಡಿಯನ್ನು ಕೂಡ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಸೊ ನೋಡಿ, ಏಲಕ್ಕಿ ಪುಡಿನ ನಾನೀಗ ಹಾಕ್ತಾಯಿದ್ದೀನಿ. ಸೊ ಅದನ್ನು ಹಾಕ್ಬಿಟ್ಟು ಲಾಸ್ಟಲ್ಲಿ ಏನು ಮಾಡ್ತೀನಿ, ಸ್ವಲ್ಪ ಕೊಬ್ಬರಿ ತುರಿ ಆದರೂ ಹಾಕ್ಬೋದು ನೀವು, ಇಲ್ಲ ಕಾಯಿ ತುರಿ ಏನಾದರೂ ಹಾಕ್ಬೋದು. ಸೊ ಕೊಬ್ಬರಿ ತುರಿ ಹಾಕಿದ್ರೆ ಸ್ವಲ್ಪ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಕೆಲವರು ಕಾಯಿ ತುರಿ ಹಾಕ್ತಾರೆ, ಅದು ಇನ್ನೂ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಎರಡರಲ್ಲಿ ನೀವು ಯಾವ್ದು ಬೇಕಾದ್ರೂ ಹಾಕ್ಬೋದು, ಇಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಫೈನಲಾಗಿ ಗಿಣ್ಣಾಲು ಈ ರೀತಿ ರೆಡಿ ಆಗುತ್ತೆ. ಸಕ್ಕತ್ತಾಗಿರುತ್ತೆ, ತಿಂದರೆ ಮಾತ್ರ ತುಂಬಾ ಅದ್ಭುತವಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. So simple recipe.